ನೋಡ್ತಾ ಇರ್ಬೋದು ಈ ಪೆಂಡಾಲು ನಮ್ಮ ಆತ್ಮೀಯ ಸ್ನೇಹಿತರು ತುಂಬ ವರ್ಷಗಳಿಂದ ಅಲ್ಲಿವರೆಗೂ ಅವ್ರದ್ದೇ. ಯಾಕೆಂದರೆ ತುಂಬ ವರ್ಷಗಳಿಂದ ಒಂದು ಎಲ್ಲ ಒಂದು ಫ್ರೆಂಡ್ ಸರ್ಕಲನ್ನು ಸೇರ್ಕೊಂಡು ಜಾತ್ರೆ ಮಾಡಿಕೊಂಡು ಒಂದು ಖುಷಿಯಾಗಿ ಇರ್ತಕ್ಕಂಥದ್ದು ತುಂಬ ಒಂದು ಖುಷಿ ಆಗುತ್ತೆ ಅದನ್ನು ನೋಡಿದಾಗ. ಯಾಕೆಂದರೆ ನಮ್ಮ ರಗಣ್ಣರು ನೋಡ್ತಾ ಇರ್ಬೋದು ಇದರಲ್ಲಿ ಘಾಟಿ ದನಗಳ ಜಾತ್ರೆ ಮಹೋತ್ಸವ ದೊಡ್ಡಬಳ್ಳಾಪುರ. ಹಾಗೆ ನಮ್ಮ ರಾಜಾಜಿನಗರ ರಗಣ್ಣ, ಕಣ್ಣೂರು ವೆಂಕಟೇಶಪ್ಪಣ್ಣ, ನಮ್ಮ ಬಾಲಣ್ಣರು, ಏನು ನಿರಂಜನ್ ಅಣ್ಣ ಅವರು, ನರಸಿಂಹಮೂರ್ತಿ ಅಣ್ಣ, ಇವರೆಲ್ಲ ಸೇರಿ ಇದೊಂದು ನಿಜಕ್ಕೂ ಒಂದು ಖುಷಿ ಕೊಡಬೇಕು. ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಪೆಂಡಾಲ್ ಹಾಕಿ ಪ್ರತಿ ದನಗಳನ್ನು ಕೂಡ ಅವರು ಎಲ್ಲ ಫ್ರೆಂಡ್ ಸರ್ಕಲ್ ಜೊತೆಲೂ ಕೂಡ ಇರ್ತಾರೆ.
ನಾನು ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ಲ ನಮ್ಗೆ ಗೊತ್ತಿರ್ಬೋದು, ಇಡೀ ರಾಜ್ಯದಲ್ಲಿ ಇದೇ ಆದಂಥ ಒಂದು ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಘಾಟಿ ಸುಬ್ರಹ್ಮಣ್ಯ ಅಂತಾರಾಜ್ಯದ ದನಗಳ ಜಾತ್ರೆ ವಿಶೇಷ. ಸೊ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ ನಮ್ಮ ದನಗಳ ಜಾತ್ರೆ. ಸೊ ಇದರಿಂದ ನಮ್ಮ ಪ್ರತಿ ವರ್ಷ ಏನು ನಡ್ಕೊ ಬರ್ತಾ ಇದೆ, ಅದಕ್ಕಿಂತ ಪ್ರತಿ ವರ್ಷನೂ ವಿಭಿನ್ನವಾಗಿರ್ತಕ್ಕಂಥದ್ದು ನಮ್ಮ ಜಾತ್ರೆ. ಈ ಸತಿ ನಮ್ಮ ಜಾತ್ರೆಯಲ್ಲಿ ಅತಿ ಹೆಚ್ಚಾಗಿ ಎತ್ತುಗಳು ಸೇರೋಕ್ಕೆ ಕಾರಣ ಇಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳದು. ಸೊ ಒಬ್ಬ ರೈತರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಕೊಟ್ಟರೆ ದನಗಳ ಜಾತ್ರೆ ಇನ್ನೂ ಚೆನ್ನಾಗಿ ರೈತರು ಬರ್ತಕ್ಕಂಥದ್ದು ಬೆಸ್ಟ್ ಉದಾಹರಣೆ ನಮ್ಮ ಘಾಟಿ ಸುಬ್ರಹ್ಮಣ್ಯ. ಇವತ್ತು ಅದೇ ಥರ ಇವತ್ತು ನಮ್ಮ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ ನಮ್ಮ ರೈತ ನಮ್ಮ ಸ್ಟಾರ್ ಅಂತೇಳಿ ಈ ಒಂದು ಜಾತ್ರೆ ನಡೀತಾ ಇದೆ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಣ್ಣವ್ರನ್ನ ಇದಕ್ಕೆ ಬಂದು ನಾವು ಅವ್ರನ್ನ ಗೌರವಿಸ್ತಾ ಇದ್ದೀವಿ. ಇವರು ಅನೇಕ ವರ್ಷಗಳಿಂದ ಎತ್ತುಗಳು ಕಟ್ಕೊಂಡು ನಮ್ಮ ಜಾತ್ರೆಯಲ್ಲಿ ಅವ್ರದ್ದೇ ಆದಂಥ ಒಂದು ಹೆಸರನ್ನು ಹೊಂದಿರತಕ್ಕಂಥದ್ದು. ಸೊ ಆ ದೃಷ್ಟಿಯಿಂದ ನಾವು ಈ ಒಬ್ಬ ನಮ್ಮ ರೈತರನ್ನ ನಮ್ಮ ರೈತ ನಮ್ಮ ಸ್ಟಾರ್ ಅಂತೇಳಿ ಅವ್ರಿಗೆ ಒಂದು ನೆನಪಿನ ಕಾಣಿಕೆ ಕೊಟ್ಟು ಅವ್ರನ್ನ ಪ್ರೋತ್ಸಾಹ ಅಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಆ ದೃಷ್ಟಿಯಿಂದ ಇನ್ನೂ ಹೆಚ್ಚಿಗೆ ಇಂಥ ಒಂದು ಕಾರ್ಯಕ್ರಮಗಳು, ಯಾಕಂದರೆ ದೇಶದ ಬೆನ್ನೆಲುಬು ರೈತ ರೈತ ಅಂತಾರೆ. ಸೊ ರೈತರಿಗೆ ಯಾಕಪ್ಪ ಗುರುಸಲ್ಲ, ಯಾರನ್ನ ಸ್ಟಾರ್ಗಳು ಕರ್ಕೊಬಂದು ಮೆರವಣಿಗೆ ಮಾಡಿಸೋದಲ್ಲ, ನಮ್ಮ ರೈತರೇ ನಮ್ಮ ಸ್ಟಾರ್ಗಳು. ಸೊ ಆ ದೃಷ್ಟಿಯಿಂದ ಇವತ್ತು ನಮ್ಮ ರೈತರನ್ನ ನಾವು ಗೌರವ ಕೊಡೋ ಅಂತ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಓಕೆ ಅಣ್ಣ, ನಮಸ್ತೆ. ಮೊದಲನೇದಾಗಿ Hallikar Lokesh Farmer YouTube ಚಾನಲ್ಗೆ ಸುಸ್ವಾಗತ. ನನ್ನ ಒಂದು ಮೂಲ ಕ್ವಶನ್ನು, ನೀವು ಇಷ್ಟೆಲ್ಲ ಮಾಡ್ತಿದ್ದೀರಲ್ವಾ, ಇಲ್ಲಿ ಅಧಿಕಾರಿಗಳ ಹತ್ರ ಮತ್ತು ಸಿಬ್ಬಂದಿ ವರ್ಗದ ಹತ್ರ ಮಾತಾಡಿ ಜಾತ್ರೆಯನ್ನು ಇನ್ ಟೈಮ್ಗೆ ಯಾಕೆ ಫಿಕ್ಸ್ ಮಾಡಲಿಲ್ಲ?
ಇದು 100% ಇನ್ ಟೈಮ್ ಫಿಕ್ಸ್ ಮಾಡಿರೋಂಥ ಜಾತ್ರೆ ಆಗಿರೋದ್ರಿಂದ ಇಷ್ಟು ಚೆನ್ನಾಗಿದೆ.
ಹೌದು, ಮತ್ತು 15ನೇ ತಾರೀಕು ಅಂತ ಪಬ್ಲಿಸಿಟಿ ಒಂದಾಯಿತು, 10ನೇ ತಾರೀಕು ಅಂತ ಒಂದಾಯಿತು, 20ನೇ ತಾರೀಕು ಅಂತ ಒಂದಾಯಿತು. ತಗೊಳ್ತಕ್ಕಂಥ ರೈತ, ಮಾರ್ತಕ್ಕಂಥ ರೈತ ಇವರಿಬ್ಬರಿಗೂ ತೊಂದರೆ ಆಗಲಿಲ್ವಾ?
ಖಂಡಿತ ನಾನು ಹೇಳ್ತಕ್ಕಂಥದ್ದು, ನಮ್ಮ ಬ್ರದರ್ಸ್ ಯಾರೋ ಬೈ ಮಿಸ್ಟೇಕ್ ಆಗಿ ಅದು 16ರಿಂದ 22 ಅಂತೇನೋ ಬಿಟ್ಟಿರ್ಬೋದೇನೋ ಗೊತ್ತಿಲ್ಲ. ಅವರು ನಮ್ಮ ಬ್ರದರ್ಸೇ, ಏನೋ ಬೈ ಮಿಸ್ಟೇಕ್ ಆಗಿದೆ. ಆದ್ರೆ ಪ್ರಾಧಿಕಾರದಿಂದ ಏನು ಅಫಿಷಿಯಲ್ ಒಂದು ಡೇಟ್ ಬರುತ್ತೆ, ಆ ಡೇಟ್ಗೆ ಇವತ್ತು ಜಾತ್ರೆ ಸೇರಿದೆ ಅಲ್ವಾ? ಜಾತ್ರೆ ಅದ್ಭುತವಾಗಿ ಇಡೀ ಕರ್ನಾಟಕದಲ್ಲೇ ನೋಡೋ ಅಂತ ಜಾತ್ರೆ ಇದಾಗಿದೆ ಅಂತಾನೆ ಹೇಳ್ಬೋದಲ್ವಾ?
ಓಕೆ, ಹೇಳ್ತಾ ಇದ್ದೀರಾ. ಇಲ್ಲಿನ ರೈತರಿಗೆ ಎಲ್ಲ ಒಂದು ಸವಲತ್ತುಗಳು ಸಿಕ್ಕಿದ್ಯಾ?
100% ಸರ್, 100ಗೆ 100%. ಯಾಕಂದ್ರೆ ಇದಕ್ಕೆ ಹೋದ ವರ್ಷನೂ ಕೂಡ 2 ಹೊತ್ತು ಊಟ ಕೊಡ್ತಾ ಇದ್ರು. ಯಾಕೆ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ, ರಾತ್ರಿ ಕೊಡ್ತಾ ಇರಲ್ಲ. ಈಗ ರಾತ್ರಿ ಕೊಡ್ತಾ ಇದ್ರು. ಅದ್ರ ಜೊತೆಗೆ ಟೋಲ್ ಫ್ರೀ ಮಾಡಿದ್ದಾರೆ. ನಾವು ಟೋಲ್ 10 ರೂಪಾಯಿ ಆಗಲಿ 20 ರೂಪಾಯಿ ಅದು ಪ್ರಶ್ನೆ ಅಲ್ಲ ನಮ್ಗೆ ಬರೋದು. ಬರ್ತಕ್ಕಂಥ ವ್ಯಾಪಾರಸ್ಥರಿಗೂ ಟೋಲ್ ಫ್ರೀ, ಅದ್ರ ಜೊತೆಗೆ ಬರ್ತಕ್ಕಂಥ ವೀಕ್ಷಕರಿದಾರಲ್ಲ ಅವ್ರಿಗೂ ಕೂಡ ಟೂ ವೀಲರ್ ಇಂದ ಹಿಡಿದು ಕಾರಿಂದ ಹಿಡಿದು ಟೆಂಪೋ ಇಂದ ಫ್ರೀ ಅಲ್ವಾ? ಆದ್ರೆ ಯಾರಿಗೆ ಬೆನಿಫಿಟ್ಸ್ ಆಯ್ತು ಇಲ್ಲಿ? ರೈತರು ಕಟ್ಟಿರ್ತಕ್ಕಂಥ ದನಗಳು ಇಲ್ಲಿ ನೋಡಕ್ಕಂತ ಬರ್ತಾರಲ್ಲ, ಅವಾಗ ರೈತರ ಗೌರವ ಹೆಚ್ಚಾಗತ್ತಲ್ಲ.
ರೈತರಿಗೆ ಆಯಿತು.
ಸೊ ಆ ದೃಷ್ಟಿಯಿಂದ ಟೋಲ್ ಅನ್ನ ಫ್ರೀ ಮಾಡಿ ಆಮೇಲೆ ಅನೇಕ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಉಚಿತವಾಗಿ ಹುಲ್ಲು ಪ್ರತಿ ವರ್ಷ 3 ವರ್ಷದಿಂದ ಮಾಡ್ಕೊ ಬರ್ತಾ ಇದೀವಿ.
ಹೌದು,
ಪ್ರತಿ ವರ್ಷನೂ ಹುಲ್ಲು ಕೊಡುತ್ತಾ ಅಂತ ಒಂದು ಫಸ್ಟ್ ನಮ್ಮ ಘಾಟಿ ಜಾತ್ರೆಯಲ್ಲಿ ಸ್ಟಾರ್ಟ್ ಆಗಿದ್ದು.
ಕಾರ್ಯಕ್ರಮವನ್ನು
ಈಗ ಈ ಒಂದು ಘಾಟಿ ಜಾತ್ರೆಯನ್ನ ಬೇರೆ ಜಾತ್ರೆಗಳಿಗೆ ಮಾದರಿ ಪಡಿಸ್ಕೋಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಈ ಭಾಗದ ಪ್ರತಿಯೊಂದು ಊರಿನಾಗ್ಲಿ, ನಮ್ಮ ದೊಡ್ಡಬಳ್ಳಾಪುರ ಆಗ್ಲಿ, ನಮ್ಮ ಬೆಂಗಳೂರು ಗ್ರಾಮಾಂತರ ಆಗ್ಲಿ, ಬೆಂಗಳೂರಿನ ಸುತ್ತಮುತ್ತ ನಗರದವರಾಗ್ಲಿ, ಎಲ್ಲ ರೈತರು ಒಟ್ಟಾರೆ ಸೇರಿ ಈ ಒಂದು ಕಾರ್ಯಕ್ರಮಗಳನ್ನ ರೂಪಿಸಿರೋದು.
ರೂಪಿಸಿದ್ದೀರಾ. ನಾನು ಮಾಡಿರ್ತಕ್ಕಂಥ ಇಷ್ಟು ವೀಡಿಯೋಗಳಲ್ಲಿ ಆಲ್ರೆಡಿ ಒಂದು 25ರಿಂದ 50 ವೀಡಿಯೋ ಮಾಡಿದ್ದೀನಿ. ಎಲ್ಲರಲ್ಲೂ ನಾನು ಕೇಳಿದಂಥ ಕ್ವಶನ್ಗೆ ಅವ್ರು ಕೊಡ್ತಿರೋ ಆನ್ಸರ್ ಏನು ಅಂದರೆ, ಸರ್ ನೀರು 5 ನಿಮಿಷ 10 ನಿಮಿಷಕ್ಕೆ ಒಂದ್ಸತಿ ನೀರು ಬರ್ತಾ ಇದೆ, 100% ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಮೇನ್ ರೋಡಲ್ಲಿ ಇರ್ತಕ್ಕಂಥದ್ದಕ್ಕೆ ಅವರು ಅವ್ರ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿ ಲೈಟಿಂಗ್ಸ್ ಹಾಕ್ಸ್ಕೊಂಡಿದ್ದಾರೆ. ಮೂಲೆ ಮೂಲೆಗೂ ಇರ್ತಕ್ಕಂಥ ರೈತರಿಗೆ ಲೈಟಿನ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ನಿಮ್ಮ ಒಂದು ಮಾತು?
ಖಂಡಿತ ಅದು ಸಣ್ಣ ಪುಟ್ಟ ಅದಿದ್ದಾಗ ಮುಂದಿನ ದಿನಗಳಲ್ಲಿ ಖಂಡಿತ ಅದು ಕೂಡ ಮಾಡ್ತೀವಿ.
ಅಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲಾಗುತ್ತೆ ಸರ್?
ಇನ್ನ ಅಲ್ಲ ಅಲ್ಲ ಇನ್ನ ಒಂದು ನೋಟಿಸಿ.
ಇವಾಗ ಕಂಟಿನ್ಯೂಸ್ ಆಗಿ 8 ದಿನ ಹತ್ತತ್ರ ಜಾತ್ರೆ ನಡೆಸ್ತಕ್ಕಂಥ ರೀತಿ ನಿಮ್ಮದು.
ಹೌದೌದು ಹೌದು,
8 ದಿನದಲ್ಲಿ ಈಗ ಆಲ್ರೆಡಿ 3 ದಿನ ಆಗಿದೆ ಅಂದಾಗ ಪ್ರತಿಯೊಂದು ಜಾಗಕ್ಕೂ ವೈರ್ನ ಏಳಿಸಿ ಫೋಕಸ್ ಲೈಟ್ನ ಯಾಕೆ ಹಾಕಿಸ್ಲಿಲ್ಲ
ಖಂಡಿತ ಸರ್. ಮುಂದಿನ ತಿಂಗಳಲ್ಲಿ ನಾವು ಪ್ರಾಧಿಕಾರಕ್ಕೆ ನಾವು ಅದನ್ನ ಈ ಒಂದು ಏನು ಸಮ್ ಮಿಸ್ಟೇಕ್ಸ್ ಇರ್ತಾವೋ ಅದನ್ನ ಖಂಡಿತ ಪ್ರಾಧಿಕಾರಕ್ಕೆ ತಂದೆ ತರ್ತೀವಿ.
ಈಗ ನಿರೀಕ್ಷೆಗೂ ಮೀರಿ ಜನಸಂದಣಿ ಆದಾಗ ನಾವು ಸ್ವಲ್ಪ ಸಹಿಸ್ಕೋಬೇಕಾಗತ್ತೆ
ಸಿದ್ಧತೆ
ಸರ್?
ಸಿದ್ಧತೆಗಳಿಗೆ.
ಇವಾಗ
ಯಾಕಂದ್ರೆ ಸರ್ಕಾರ ಈ ಸತಿ ನಮ್ಗೆ ಎರಡು ಹೊತ್ತು ಮೊದಲು ಊಟ ಕೊಡ್ತಾ ಇರ್ಲಿಲ್ಲ, ಎರಡು ಹೊತ್ತು ಊಟ ಕೊಟ್ರು, ತಿರ್ಗಾ ಇನ್ನೂ ಒಂದು ಊಟ ಕೊಡ್ರಿ ಅಂತ ಕೇಳಿದೀವಿ, ಕೊಟ್ಟಿದ್ದಾರೆ.
ಸರ್ ಇದೆ ಸರ್, ಸರ್
ಆಮೇಲೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ. ಯಾಕಂದ್ರೆ ನಮ್ಮ ಆಕ್ಚುಲಿ ರೂಲ್ಸ್ ಪ್ರಕಾರ ಬೆಸ್ಕಾಮ್ ಇಂದ ಈ ರೂಲ್ಸ್ ಪ್ರಕಾರ ಹೋದ್ರೆ ಟೆಂಪ್ರರಿ ಮೀಟರ್ ಹಾಕೊಂಡೇ ಕೆಲಸ ಮಾಡ್ಬೇಕಂತ.
ಅದೆಲ್ಲ ಬೇಡ ಬಿಡ.
ಆದ್ರೂ ರೈತರಿಗೆ ವಿನಾಯಿತಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಆಮೇಲೆ ಇನ್ನೊಂದೇನು
ಸರ್.
ಹೌದು.
ನಿರೀಕ್ಷೆಗೂ ಮೀರಿ ಜನಸಂಖ್ಯೆ ಸೇರಿದಾಗ ಸ್ವಲ್ಪ ಅವ್ಯವಸ್ಥೆ ಇರ್ಬೋದು, ಬಟ್ ಮಾತಾಡಿ ಮಾಡಿಸ್ಕೊಡೋಣ.
ಸರ್, ಆದಷ್ಟು ಇನ್ನೂ 4 ದಿನ ಜಾತ್ರೆ ಇರುತ್ತೆ.
ಮುಂದಿನ ದಿನಗಳಲ್ಲಿ ಮಾಡಿಸ್ತೀವಿ ಸರ್, ಖಂಡಿತ ಮಾಡಿಸ್ತೀವಿ.
ಇವತ್ತೇ ನಿಮ್ಮ ಅಧಿಕಾರಿಗಳ ಹತ್ರ, ನಿಮ್ಮ ಸಿಬ್ಬಂದಿ ವರ್ಗ, ನಿಮ್ಮ ಒಂದು ದೇವಸ್ಥಾನದ ಆಡಳಿತ ಮಂಡಳಿ ಸಾಹೇಬ್ರುಗಳ ಹತ್ರ ಮಾತಾಡಿ ದಯವಿಟ್ಟು ಕೆಲವು ಮೂಲೆ ಮೂಲೆಗಳಿಗೆ ಲೈಟಿಂಗ್ ವ್ಯವಸ್ಥೆ ಇಲ್ಲ, ಅಲ್ಲಿ ಓಡಾಡೋಕ್ಕೆ ತೊಂದರೆ ಆಗ್ತಿದೆ ರಾತ್ರಿ ಹೊತ್ತು, ದನಕರುಗಳನ್ನು 5 ಗಂಟೆ 6 ಗಂಟೆ ಆದಮೇಲೆ ಬಿಡೋಕ್ಕಾಗ್ತಿಲ್ಲ, ದಯವಿಟ್ಟು ಇದಕ್ಕೆ ಒಂದು ಅವಕಾಶವನ್ನು ನೀವು ಮಾಡಿಸ್ಕೊಡ್ಬೇಕು.
ಖಂಡಿತ ತಮ್ಮ ಮುಖಾಂತರ ನಾನು ನಂಬರ್ ಹೇಳ್ತೀನಿ. ಯಾವುದೇ ಆ ಥರ ಸಮಸ್ಯೆ ಇದ್ದಲ್ಲಿ ಖಂಡಿತ ನಾನು ಕರೆ ಮಾಡಿ. ಯಾಕೆ ನಮ್ಮ ಸಿಬ್ಬಂದಿನೇ ಕರೆಂಟನ್ನು ಬೀಳಿಸೋ ಅಂತ ಒಬ್ರಿಗೆ ಹೇಳಿದ್ದೀನಿ ನಾನು, ಅವ್ರಿಗೆ ಬಿಡಿಸೋ ಅಂತ ಕೆಲಸ ಆಗುತ್ತೆ.
ಓಕೆ
7259429132. ಘಾಟಿಯಲ್ಲಿ ದನಗಳ ಜಾತ್ರೆಯಲ್ಲಿ ಏನೇ ರೈತರ ಸಮಸ್ಯೆ ಆದಲ್ಲಿ ದಯವಿಟ್ಟು ನಾನು ಕರೆ ಮಾಡಿ ನನಗೆ ತಿಳಿಸಿ, ನಾನು ಸ್ಪಂದಿಸೋ ಅಂತ ಕೆಲಸ 24x7 ಸಿದ್ಧನಾಗಿರ್ತೀನಿ.
ಓಕೆ ಸರ್, ಆ್ಯಕ್ಚುಲಿ ಇದು ನಾಳೆ ಬೆಳಗ್ಗೆನೇ ನಿಮ್ಮದನ್ನು ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ನೀವು ಹೇಳಿರ್ತಕ್ಕಂಥ ಈ ಮಾತು, ಯಾಕೆ ಅಂದರೆ ನನಗೆ ಬೇಕಾಗಿರೋದು. ಸೊ ಇವತ್ತಿಂದ ಇನ್ನೂ ಏನು 4 ದಿನ ನೀವು ಭಾನುವಾರದವರೆಗೂ ಸೋಮವಾರದವರೆಗೂ ಇರ್ತೀರಾ, ಆ ಎಲ್ಲ ಕಾರ್ಯಕ್ರಮಕ್ಕೂ ಇದು ಅನುಕೂಲ ಆಗಬೇಕು ಎಲ್ಲ ಜನಗಳಿಗೂ. ಹಾಗೆ ನೀವು ಈ ಥರ ಕಾರ್ಯಗಳನ್ನು ನೀವು ಕೈಗೆತ್ಕೊಂಡಿದ್ದೀರಲ್ವಾ, ನಿಮಗೆ ಏನು ಯಾವ ಒಂದು ಬೇಸಿಕ್ಗೋಸ್ಕರ ನೀವು ಇದನ್ನು ಒಂದು ಸೇವೆ ಮಾಡಬೇಕು ಅಂತ ನೀವು ಮುಂದೆ ಬಂದ್ರಿ?
ಹೌದು ಸರ್, ಪ್ರತಿಯೊಂದು ಹಳ್ಳಿ ರೈತರ ಕಷ್ಟ ಒಬ್ಬ ಹಳ್ಳಿ ರೈತನ ಮಗನಿಗೆ ಗೊತ್ತಿರ್ತಕ್ಕಂಥದ್ದು. ಯಾಕೆಂದ್ರೆ ಹಳ್ಳಿಯಲ್ಲಿ ಮೂಲಭೂತ ಸೌಕರ್ಯಗಳು ಏನೆಲ್ಲ ಸಮಸ್ಯೆಗಳಿರ್ತವೆ ಅಂತೇಳಿ ಒಬ್ಬ ಹಳ್ಳಿ ರೈತನ ಮಗನಿಗೆ ಗೊತ್ತಿರ್ತಕ್ಕಂಥದ್ದು. ಎಲ್ಲೋ ಅಫಿಷಿಯಲ್ ನಾವು ಬೆಂಗಳೂರಲ್ಲಿದ್ದರೂ ಕೂಡ ಅಲ್ಲಿ ಗೊತ್ತಾಗೋದಿಲ್ಲ, ಯಾಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಎಲ್ಲ ಥರದ್ದು ಸಿಗ್ತದೆ. ಸೊ ಆ ದೃಷ್ಟಿಯಿಂದ ಒಬ್ಬ ಜಾತ್ರೆಗೆ ಬರ್ಬೇಕಾದ್ರೆ ಒಬ್ಬ ರೈತರಿಗೆ ಏನೆಲ್ಲ ಸೌಕರ್ಯಗಳು ಕೊಟ್ರೆ ನಮ್ಗೆ ಅವ್ರು ಇನ್ನೂ ಒಂದ್ ಜೊತೆ ಕೊಟ್ಟವ್ರು ಎರಡು ಜೊತೆ ಕೊಡ್ತಾರೆ. ಸೊ 1 ರೂಪಾಯಿ ಖರ್ಚಾಗಿಲ್ಲ ಅಂತಂದ್ರೆ ಟೋಲ್ ಫ್ರೀ, ಪ್ರತಿಯೊಂದು ಫ್ರೀ ಆದಾಗ ಒಂದ್ ಜೊತೆ ಕಟ್ಕೊಂಡು ಎರಡು ಜೊತೆ ತಗೊಬರ್ತಾನೆ. ಯಾಕಂದ್ರೆ ಒಂದೇ ಬಾಡಿಗೆ ಕಟ್ಟೋದು, ಯಾಕಂದ್ರೆ ಬರ್ತಕ್ಕಂಥ ಟೆಂಪೋಗಳಿಗೆ ಬಾಡಿಗೆ ಒಂದೇ ಕಟ್ಟೋದು, ಒಂದ್ ಜೊತೆ ಕಟ್ಟೋನು ಎರಡು ಜೊತೆ ಕೊಡ್ತಾನೆ.
ಹೌದು,
ಹಾಗಾದ್ರೆ ಹಳ್ಳಿಕಾರ್ ಉಳ್ಸೋರು ಯಾರು? ನಮ್ಮ ಹಳ್ಳಿ ರೈತರು. ಸೊ ಆ ದೃಷ್ಟಿಯಿಂದ ಹಳ್ಳಿ ರೈತರಿಗೆ ನಾವು ಮೂಲಭೂತ ಸೌಕರ್ಯ ಕೊಟ್ರೆ 100% ಹಳ್ಳಿ ರೈತರೇ ಉಳಿಸ್ತಾರೆ. ಆಮೇಲೆ ನಮ್ಮ ರೈತ ನಮ್ಮ ಸ್ಟಾರ್ ಅಂದ್ರೆ ಈ ದೇಶದ ಬೆನ್ನೆಲುಬು ರೈತ ರೈತ ಅಂತಾರೆ. ಯಾಕೆ ಬೇರೆಯವ್ರಿಗೆ ಮಾನ್ಯತೆ ಕೊಡ್ಬೇಕು? ನಮ್ಮ ರೈತರೇ ನಮಗೆ ಸ್ಟಾರ್ ಅಲ್ವಾ? ಸೊ ಆ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿಗೆ ಮಾಡಿಕೊಂಡು, ನಾನು ಹೇಳ್ದ್ನಲ್ಲ, ಹಳ್ಳಿ ರೈತರ ಕಷ್ಟ ಹಳ್ಳಿ ರೈತರ ಮಕ್ಕಳಿಗೆ ಗೊತ್ತಿರ್ತಕ್ಕಂಥದ್ದು.
ಹಳ್ಳಿಯ ರೈತನ ಮಗನಿಗಷ್ಟೇ ಗೊತ್ತು.
ಆ ದೃಷ್ಟಿಯಿಂದ ನಾವು ಏನೆಲ್ಲ ಮೂಲಭೂತ ಸೌಕರ್ಯಗಳು ಕೊಡಬೇಕು, ಮುಂದಿನ ಪಕ್ಕ ಹೋರಾಡ್ತೀವಿ. 100% ಏನೆಲ್ಲ ಈ ಸೈಡ್ ಜಾತ್ರೆಯಲ್ಲಿ ಮಿಸ್ಟೇಕ್ ಆಗಿದ್ದು ಪ್ರತಿಯೊಂದು ಜಾತ್ರೆಗೂ ಗ್ರೋತ್ ಇನ್ನೊಂದು ಮಟ್ಟಕ್ಕೆ ಬೆಳೆಯಂತ ಕೆಲಸ ಆಗೇ ಆಗುತ್ತೆ.
ಓಕೆ ಸರ್, ತುಂಬ ಧನ್ಯವಾದಗಳು, ನಿಮ್ಮ ಹತ್ರ ಮಾತಾಡಿದ್ದಕ್ಕೆ ತುಂಬ ಖುಷಿ ಆಯಿತು ಸರ್. ಓಕೆ, ಹಾಗೆ ಇರಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಮ್ಮ ರಗಣ್ಣರು ಬಾಲಣ್ಣರು ಅವರ ಒಂದು ಪೆಂಡಾಲಿಗೆ ಬಂದು ನಮ್ಮ ಹಳ್ಳಿಯ ಒಂದು ಹೇಳ್ಬೇಕು ಅಂದರೆ ಅಂಬರೀಷ್ ಅಣ್ಣನ ಬಗ್ಗೆ ತುಂಬ ಒಂದು ಖುಷಿ ಆಗುತ್ತೆ. ಯಾವ ಒಂದು ದೊಡ್ಡ ಮಟ್ಟದ ವೇದಿಕೆಗೂ ನಾನು ಹೋಗೋಕ್ಕೆ ಸಿದ್ಧ, ನಮ್ಮ ರೈತರ ಪರವಾಗಿ ನಾನು ನಿಲ್ತೀನಿ ಅಂತ ಹೇಳೋದ್ರಲ್ಲಿ ನಿಜಕ್ಕೂ ಅಂಬರೀಷ್ ಅಣ್ಣವ್ರಿಗೆ ನಾನು thanks ಹೇಳಬೇಕು. ಯಾಕೆ ಅಂತಂದರೆ ಎಲ್ಲರಿಗೂ ಅದು ಬರೋದಿಲ್ಲ, ನಾನು ಹೋಗಬೇಕು ಮಾಡಬೇಕು ಅನ್ನೋದು. ಇವತ್ತು ಬಂದು ಈಗ ನಮ್ಮ ರೈತ ನಮ್ಮ ಸ್ಟಾರು ಅಂತೇಳಿ ಮಾಡ್ತಾ ಇರೋದು ನಿಜಕ್ಕೂ ಇದು ತುಂಬ ಖುಷಿ ಕೊಡ್ತದೆ. ಹಾಗೆ ಬನ್ನಿ ನಮ್ಮ ಬಾಲಣ್ಣರ ಹತ್ರ ಮಾತಾಡೋಣ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ.
ತುಂಬ ವರ್ಷಗಳಿಂದ ನೀವು ಜಾತ್ರೆ ಮಾಡ್ತಾ ಬರ್ತಿರೋರು. ನಿಮ್ಮ ಹತ್ರ ಜಾಸ್ತಿ ಏನು ಕೇಳೋಕ್ಕಾಗಲ್ಲ, ಯಾಕೆಂದರೆ ನೀವು ಎಲ್ರಿಗೂ ಹೆಂಗೆ ಅಂದರೆ ಕರ್ನಾಟಕದಲ್ಲಿ ಒಂಥರ ಸ್ಟಾರ್ ಇದ್ದಂಗೆ ನಮಗೆ ರಗಣ್ಣರು. ನೀವು ನಮ್ಮ ವೆಂಕಟೇಶಪ್ಪರು.
ವೆಂಕಟೇಶಪ್ಪ.
ಯಾಕೆಂದರೆ ಅದು ಆ ಥರ ಆಗ್ಬಿಟ್ಟಿದೆ.
ಹೌದು
ಯಾಕೆಂದರೆ ಕಾಲದಿಂದ ನಿಮ್ಮ ಒಂದು ಜೊತೆಯಲ್ಲಿ ನಡ್ಕೊಂಬಂದಿರ್ತಕ್ಕಂಥ ಪ್ರತಿಯೊಬ್ಬ ರೈತರು ಕೂಡ ನಿಮ್ಮ ಹತ್ರ ಏನಕ್ಕೆ ಬರ್ತಾರೆ, ಯಾಕೆ ನಿಮ್ಮನ್ನು ಬೇಡಿಕೆ ಇಡ್ತಾರೆ ಅಂದರೆ ಅದು ನಿಮ್ಮ ಒಂದು ಗುಣ.
ಹೌದು.
ಹಂಗಾಗಿ ನನಗೆ ತುಂಬ ಒಂದು ಖುಷಿ ಆಗ್ತಕ್ಕಂಥದ್ದು, ಪ್ರತಿ ವರ್ಷ ಜಾತ್ರೆ ಮಾಡಿದ್ದೀರಾ, ಈ ವರ್ಷವೂ ಕೂಡ ಜಾತ್ರೆ ಮಾಡ್ತಾ ಇದ್ದೀರಾ. ಎಷ್ಟು ಜೊತೆ ಎತ್ತುಗಳನ್ನು ಈ ವರ್ಷ ನಿಲ್ಲಿಸಿದ್ದೀರಾ?
ನಮ್ಮ ಎರಡು ಜೊತೆ ಎತ್ತುಗಳು ಬಂದಿದ್ದೀರಿ.
ಓಕೆ
ನಮ್ಮದು ಬಿ ಚನ್ನಸಂದ್ರ ಊರು, ಬಾನ್ಸೋಡಿ ಚನ್ನಸಂದ್ರ ಅಂತಂದು.
ಓಕೆ. ಈಗ ಎರಡು ಜೊತೆ ಎತ್ತುಗಳನ್ನು ನೀವು ಸಾಕಿದ್ದೀರಾ.
ಹೌದು,
ಪ್ರತಿ ವರ್ಷ ಒಂದು ಜೊತೆ, ಎರಡು ಜೊತೆ, ಮೂರು ಜೊತೆ ಎತ್ತುಗಳು ಇದ್ದೇ ಇರ್ತವೆ ನಿಮ್ಮಲ್ಲಿ.
ಇದ್ದೇ ಇರ್ತವೆ.
ಯಾಕೆ ಈ ಏಜಲ್ಲಿ ಸಾಕು ಅನ್ನೋದನ್ನು ಬಿಟ್ಟು ಯಾಕೆ ಇನ್ನೂ ಈ ಏಜಲ್ಲಿ ಬೇಕು ಅಂತ ಅನ್ನಿಸ್ತಿದೆ?
ನಮ್ಮ ತಾತ ಮುತ್ತಾತ ಕಾಲದಿಂಕನೂ ಬಂದ್ಬಿಟ್ಟೈತೆ ಅದು ಬ್ಲಡ್ಡಾಗ.
ಹಾಂ,
ಅದು ಸಾಕಬೇಕು, ಮನೆಗೆ ಇರಬೇಕು, ಮಾಡಬೇಕು ಅಂತಂದು. ಅದ್ರ ನಿಂಕ ನಾವೂ ಜಾತ್ರೆ ಮಾಡಬೇಕು ಅಂತಂದು ಬಂದಿದ್ದೀರಿ.
ಜಾತ್ರೆ ಮಾಡಬೇಕು ಅಂತ ಬಂದಿದ್ದೀರಾ.
ಹೌದು.
ಓಕೆ, ಈಗ ನಿಮ್ಮಲ್ಲೂ ಕೇಳ್ತೀನಿ, ಬೇರೆಯವ್ರ ಥರ ನೀವು 10 ಲಕ್ಷ, 15 ಲಕ್ಷ, 20 ಲಕ್ಷ ಅನ್ನೋ ಎತ್ತುಗಳು ಕಟ್ಟಿದ್ದೀರಾ, ಅಥವಾ ಬಡವ ಒಬ್ಬ ರೈತನಿಗೆ ಎಟುಕುವಂಥ ಎತ್ತುಗಳನ್ನು ಕಟ್ಟಿದ್ದೀರಾ?
ಇಲ್ಲ, ಇದಾವೆ ಇದಾವೆ ಇದಾವೆ. ರೈತರಿಗಾಗಂತ ಎತ್ತು ಇದಾವೆ.
ರೈತರಿಗಾಗಂಥ ಎತ್ತುಗಳನ್ನು ನೀವು ಕಟ್ಟಿದ್ದೀರಾ.
ಹೌದು.
ಹೇಗೆ ಅನಿಸುತ್ತೆ ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೆ?
ಈ ವರ್ಷ ತುಂಬ ರಾಸ್ಗಳು ಸೇರವೆ, ತುಂಬ ಜನ ಇದ್ದಾರೆ, ಜಾತ್ರೆನೂ ತುಂಬ ದೊಡ್ಡದಾಗಿ ಸೇರೈತೆ.
ಓಕೆ, ದೊಡ್ಡದಾಗಿ ಸೇರಿದೆ.
ಹೌದು,
ಓಕೆ, ಪ್ರತಿ ವರ್ಷ ವ್ಯಾಪಾರ ನಡೆದಾಗೆ ಈ ವರ್ಷ ವ್ಯಾಪಾರ ನಡೀತಿದೆಯಾ?
ನಡೀತಾ ಐತೆ. ಸಣ್ಣ ಪುಟ್ಟ ಎಲ್ಲ ನಡೀತಾವೆ. ಇನ್ನೂ ದೊಡ್ಡ ದೊಡ್ಡವೆಲ್ಲ ನೋಡ್ತಾವ್ರೆ, ಮಾಡ್ತಾರೆ, ಬರ್ತಾವ್ರೆ, ಬಿಡಿಸಿ ನೋಡ್ತಾರೆ.
ಓಕೆ,
ಅವ್ರಿಗೂ ಗುಣಗಳೆಲ್ಲ ಹೊಂದ್ಕೊಬೇಕಲ್ಲ, ಅವ್ರ ಗುಣಗಳೆಲ್ಲ ಹೊಂದ್ಕೊಂಡ ಮೇಕ ಅವರು ನೋಡಿ ವ್ಯಾಪಾರಕ್ಕೆ ಕುತ್ಕೊಂತಾರೆ.
ವ್ಯಾಪಾರ ಕೂತ್ಕೊಂತಾರೆ. ಓಕೆ, ಇವಾಗ ನಾನು ಏನಕ್ಕೆ ಈ ಮಾತು ಕೇಳ್ತಿದ್ದೀನಿ ಅಂದರೆ, ಇವತ್ತು 10 ಲಕ್ಷ, 15 ಲಕ್ಷ, 20 ಲಕ್ಷ, 30 ಲಕ್ಷ ಅಂತ ಹೇಳಿದ್ರೆ ಒಬ್ಬ ಬಡ ರೈತ ಹೇಗೆ ದನನ ತೊಗೊಂಡೋಗಿ ಕೊಂಡ್ಕೊಂಡೋಗಿ
ಅವೆಲ್ಲ ಅವೆಲ್ಲ ಮೊಬೈಲು ಯೂಟ್ಯೂಬಾಗ ಸುಳ್ಳು ಹೇಳ್ತಾರೆ.
ವ್ಯವಸಾಯ ಮಾಡ್ತಾನೆ?
ಒಂದೊಂದು ಎತ್ತಿಗೆ 2-2 ಲಕ್ಷ ಸುಳ್ಳು ಹೇಳ್ತಾರೆ, 1-1 ಲಕ್ಷ ಸುಳ್ಳು ಹೇಳ್ತಾರೆ. ಅದು ನಿಗುವಾದ ಬೆಲೆ ಹೇಳಿದ್ರೆ ಅದು ಜನ ನಂಬಲ್ಲ.
ಓಕೆ,
ಹಂಗಾಗಿ ರೈತರು ಭಾಳ ಬೇಸತ್ತೋಗ್ಬಿಟ್ಟವ್ರೆ. ಬಡವ ಬಗ್ರೆಲ್ಲ ದನ ಕಟ್ಟಕ್ಕೂ ಬೇಸತ್ತೋತಾರೆ. ಅದು ಹಂಗಾಗಿ ಈಗ ಸೇರ್ತಾರೆ ಜನ.
ಜನ ಸೇರ್ತಾರೆ. ಅಂದರೆ ನಿಮ್ಮ ಲೆಕ್ಕದಲ್ಲಿ ಸೋಷಿಯಲ್ ಮೀಡಿಯಾಯಿಂದ ಜನ ತುಂಬಾ ಚೇಂಜ್ ಆಗಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ ಅಂತ ಆಯಿತು.
ಹೌದು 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 ಹೌದು.
ಅಂದರೆ ಯಾವುದೇ ನಿಖರವಾದ ಬೆಲೆಯನ್ನು ಅವ್ರು ಯಾವುದು ಹೇಳ್ತಿಲ್ಲ.
ಹೇಳ್ತಿಲ್ಲ.
ಈಗ ಬಾಲಣ್ಣ ಅವ್ರು 10 ಲಕ್ಷಕ್ಕೆ ತಂದವ್ರಂತೆ ಅಂದರೆ ಅಂಬರೀಷ್ ಅಣ್ಣವ್ರು 15 ಲಕ್ಷ ಹೇಳಬೇಕು, ಅಂಬರೀಷ್ ಅಣ್ಣ 15 ಲಕ್ಷ ಹೇಳ್ತಂದರೆ ಲೋಕೇಶ್ ಅವರು 20 ಲಕ್ಷ ಹೇಳಬೇಕು. ಈ ಥರ ಆಗ್ತಿದೆ ಅಂತ ನಿಮ್ಮ ಅನಿಸಿಕೆ.
ಹೌದು ಹೌದು ಹೌದು.
ಅಂದರೆ ಈಗ ನಮ್ಮ ರೈತರಿಗೆ ನೀವು ಹೇಳೋದಾದರೆ ಇದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು?
ನಿಜ, ಇದು ಸುಳ್ಳು ಹೇಳೋದು ಭಾಳ ಜಾಸ್ತಿ ಆಗ್ಬಿಟ್ಟೈತೆ.
ಓಕೆ,
ಭಾಳ ಸುಳ್ಳು ಹೇಳಿದ್ರೆ ಯಾರು ತಗೊಂತಾರೆ ದನ?
ಆ ಥರ.
ಆ ಥರ.
ಓಕೆ, ಸರಿ ಅಣ್ಣ. ಓಕೆ, ಹಾಗೆ ನಿಮ್ಮ ಎಲ್ಲ ಎತ್ತುಗಳನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡಿರ್ತೀನಿ. ನಿಮ್ಮ ಮೊಬೈಲ್ ನಂಬರು?
9449751099.
9449751099. ನೋಡಿ, ಇದು ನಮ್ಮ ಬಾಲಣ್ಣವ್ರದ್ದು.
ಅವರ ಎಲ್ಲ ಎತ್ತುಗಳನ್ನು ಕೂಡ ನಾನು ವೀಡಿಯೋ ಕಂಟಿನ್ಯೂಟಿಲಿ ತೊಗೊಂಡಿರ್ತೀನಿ. ಸೊ ಯಾರ ಕಾಲ್ ಮಾಡೋದಿದ್ರು ಇಲ್ಲಿ ಜಾತ್ರೆಯಲ್ಲಿ ಮಾರಿದ್ರೆ ಓಕೆ, ಮಾರಲಿಲ್ಲ ಅಂತ ಮನೇಲಿ ಏನಾದರೂ ಹೋಗಿದ್ದಾಗ ಸಿಕ್ಕಿದ್ರೆ ನಿಮ್ಮ ಅದೃಷ್ಟ, ಯಾವ ಎತ್ತುಗಳು ಬೇಕಾದರೂ ಅವ್ರ ಹತ್ರ ಸಿಗುತ್ತೆ. ಆಮೇಲೆ ವರ್ಷದ 365 ದಿನವೂ ಹುಲ್ಲಾಕಿ ಸಾಕ್ತಕ್ಕಂಥವ್ರು ಇವರು. ಯಾಕೆಂದರೆ ನಾನು ತಿಂಗ್ಳಿಗೊಂದ್ಸತಿ ಇವ್ರ ಮನೆ ಕಡೆ ಹೋಗ್ತೀನಿ ಹೊರಗಡೆ ಬಂದಾಗ. ವೆಂಕಟೇಶಣ್ಣವ್ರು ಇವತ್ತು ಬಂದಿಲ್ಲ ಕಾರಣಾಂತರಗಳಿಂದ. ಹಂಗಾಗಿ ವರ್ಷ ಪೂರ್ತಿ ಹುಲ್ಲಾಕಿ ಸಾಕ್ತಕ್ಕಂಥವ್ರು ಇವ್ರು 3 ಜನ ನಾನು ನೋಡಿದ್ದೀನಿ ಕಣ್ಣಾರ. ತುಂಬ ಒಂದು ಖುಷಿ ಆಗುತ್ತೆ. ಓಕೆ ಅಣ್ಣ, thank you. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಾವು ಘಾಟಿ ಜಾತ್ರೆಗೆ ಬಂದಿದ್ದೀವಿ. ಫಸ್ಟ್ ವೀಡಿಯೋನೇ ಹಳ್ಳಿಕಾರಲ್ಲಿ ಒಂದು ವಿಶೇಷ ತಳಿ, ಆ ತಳಿಯನ್ನು ಇವತ್ತು ನಾವು ವೀಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಮೊದಲ ಇಂಟ್ರೊಡಕ್ಷನ್ ವೀಡಿಯೋದಲ್ಲಿ ಮಾಡಿದ್ದೀವಿ. ಅಣ್ಣ, ಮೊದಲನೇದಾಗಿ ನಮಸ್ಕಾರ. ಈಗ ಘಾಟಿ ಜಾತ್ರೆಗೆ ಬಂದಿದ್ದೀರಾ, ಎಷ್ಟು ದಿನ ಆಯ್ತು ಬಂದು?
2 ದಿನ ಆಯ್ತಣ್ಣ.
2 ದಿನ. ಎಲ್ಲ ಮಾರ್ಬಿಟ್ರಾ?
ಇಲ್ಲ, ಒಂದು ಜೊತೆ ಮಾರಿದ್ದೀನಿ, ಒಂದು ಜೊತೆ.
ಒಂದು ಜೊತೆ ಮಾರಿದ್ದೀರಾ. ಇವು ಯಾವ ಜಾತಿ ದನಗಳು ಇವು?
ಹಳ್ಳಿ ಕರವು.
ಅಲ್ಲ, ಇವು ಕೆಂಚು ಕಲರ್ ಇರೋವು
ಇವು ಕೆಂದೆತ್ತು ಅಂತ.
ಕೆಂದೆತ್ತು ಅಂತ. ಅದಕ್ಕೆ ಏನು ಹೆಸರಿದೆ ಅಂತ ನಿಮಗೆ ಗೊತ್ತಿಲ್ಲ.
ಏನು ಏನು ಹೆಸರು?
ಇದಕ್ಕೆ ಅಮರಾವತಿ ಹಳ್ಳಿಕಾರ್ ಅಂತೇಳಿ ಹೆಸರು, ಸರಿನಾ?
ಹಾಂ,
ಇದು ಹಳ್ಳಿಕಾರ್ ಎತ್ತುಗಳಲ್ಲಿ ಇದು ಒಂದು ಪ್ರಭೇದದ ಎತ್ತು.
ಎತ್ತು.
ಹಳ್ಳಿಕಾರ್ ಎತ್ತುಗಳಲ್ಲಿ ಇದಕ್ಕೂ ಕೂಡ ಏನು ಆ ಎತ್ತುಗಳಿಗೆ ದನಗಳಿಗಿದ್ದಾವೋ ಅಷ್ಟೇ ಕ್ರೇಜ್ ಕೂಡ ಹಾವೇರಿ ಸೈಡಲ್ಲಿ ಈ ಎತ್ತುಗಳಿಗೆ ಇದ್ದಾವೆ.
ಹಾಂ, ಇದೆ.
ಓಕೆ, ಇವಾಗ ಘಾಟಿ ಜಾತ್ರೆಗೆ ಬಂದಿದ್ದೀರಲ್ವಾ, ನೀವು ಎಷ್ಟು ವರ್ಷದಿಂದ ದನ ಕರ ಎಲ್ಲ ಕಟ್ಕೊಂಡಿರೋದು ನೀವು?
ಹಾಂ ಅಣ್ಣ, ಸುಮಾರು ನಮ್ಮ ಅಪ್ಪ ಕಾಲದಿಂದ ಕಟ್ತಾ ಇದ್ರು.
ಹಾಂ,
ನಾನು ಬೇರೆ ಹೋಗಿ 27 ವರ್ಷ, 27 ವರ್ಷದಿಂದ ಕಟ್ತಾ ಇದ್ದೆ.
ಓಕೆ. ಪ್ರತಿ ವರ್ಷ ಘಾಟಿ ಜಾತ್ರೆಗೆ ಬರ್ತೀರಾ
ಪ್ರತಿ ಜಾತ್ರೆ ಎರಡೆರಡು ಜೊತೆ ಕಟ್ತಾ ಇದ್ದೆ.
ಎರಡೆರಡು ಜೊತೆ? ಈಗ ಪ್ರತಿ ವರ್ಷ ಜಾತ್ರೆಗೆ ಬರ್ತಾ ಇದ್ದೀರಾ.
ಹಾಂ,
ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಂಗಿದೆ ಪ್ರೈಸು, ರೇಟ್ ಹೇಗಿದೆ?
ರೇಟು ಈ ಸಾರಿ ಇನ್ನ ಈಗ ಸದ್ಯಕ್ಕಿಲ್ಲ.
ಹಾಂ
ಸದ್ಯಕ್ಕೆ ಇವತ್ತಿನಿಂದ ಸ್ಟಾರ್ಟ್ ಆಗ್ಬೋದು.
ಹಾಂ,
ಸದ್ಯಕ್ಕೆ 2-3 ದಿವಸದಿಂದ ರೇಟು ಡೌನ್ ಆಗೈತೆ. ಇವತ್ತು ಜನ ಜಾಸ್ತಿ ಆಗವ್ರೆ.
2-3 ದಿವಸದಿಂದ ರೇಟ್ ಡೌನು. ಏನು ಕಾರಣಕ್ಕೆ ರೇಟ್ ಡೌನ್ ಆಗಿದೆ ಅಂತ ಏನಾರ ಗೊತ್ತಾ?
ಅಣ್ಣ, ಹಳ್ಳಿನಾಗ ದನ ಕಟ್ಕೊಳೋರಿಲ್ಲ, ಮಾರ್ದವ್ರು ತಗೊಂಡಂಗಿಲ್ಲ.
ಹಾಂ ಹಾಂ,
ಹಾಂ, ಈಗ ಬಂದಿರೋರು ಸಾವ್ಕಾಯಿಸಿ ಅಲ್ಲಿ ನೋಡೋಣ ಇಲ್ಲಿ ನೋಡೋಣ ಅಂತ ಓಡಾಡ್ತಾರೆ. ಜಾತ್ರೆ ದಂಡಕ್ಕೆ ಕಲ್ತೈತೆ. ಇಷ್ಟು ದಿನಕ್ಕಿಂತ ಜಾಸ್ತಿ ಕಟ್ತಾ ಈ ಸಾರಿ ಕಲ್ತೈತೆ ಜಾತ್ರೆ.
ಕಟ್ಟೈತೆ. ಇವಾಗ ಮತ್ತೆ ಅಲ್ಲೆಲ್ಲ ಕೇಳಿದ್ರೆ ಕೆಲವು ಪೆಂಡಾಲ್ಗಳಲ್ಲಿ ಹೋಗಿ 10 ಲಕ್ಷ, 15 ಲಕ್ಷ, 20 ಲಕ್ಷ ಅಂತ ಹೇಳ್ತಾರಲ್ಲ, ನೀವು ನೋಡಿದ್ರೆ ವ್ಯಾಪಾರ ಇಲ್ಲ ಅಂದರೆ ಅವ್ರು ಹೇಗೆ ಮಾರ್ತಾರೆ?
ಹಾಂ ಅಣ್ಣ, ಇವಾಗ ದನ ಇದ್ದಂಗೆ ಬಂಡವಾಳ ಹಾಕೋದು.
ದನ. ಹಾಂ, ದನ ಇದ್ದಂಗೆ.
ದನ ಇದ್ದಂಗೆ ದನ ಇದ್ದಂಗೆ ಬಂಡವಾಳ ಹಾಕ್ತಾರೆ.
ಯಾವ ಊರವ್ರು ತಾವು?
ಯಾವ ನಾವು ನಮ್ದ ದೇವರಕೊಂಡಳ್ಳಿ ಅಂತ,
ನಿಮ್ಮ ದೇವರಕೊಂಡಳ್ಳಿ ಎಲ್ಲಿ ಬರುತ್ತದು?
ಇದು ಮಂಚನಹಳ್ಳಿ ತಾಲೂಕು.
ಮಂಚೇನಹಳ್ಳಿ ತಾಲೂಕು.
ತಾಲೂಕು.
ಓಕೆ, ನಿಮ್ಮ ಮೊಬೈಲ್ ನಂಬರು?
ಮೊಬೈಲ್ ನಂಬರು ನಂಗೆ ಹೇಳಕ್ ಬರಲ್ವೇ.
8105192720 ಇವ್ರ ಮೊಬೈಲ್ ನಂಬರು. ಯಾರಿಗಾದರೂ ಅಮರಾವತಿ ಹಳ್ಳಿಕಾರ್ ದನಗಳು ಬೇಕು ಅಂದರೆ, ಇವರೇನಾದರೂ ಘಾಟಿ ಜಾತ್ರೆಯಲ್ಲಿ ಮಾರಾಟ ಮಾಡಿಲ್ಲ ಅಂದರೆ ದಯವಿಟ್ಟು ಯಾರಾದರೂ ಬಂದು ಬೇಕಾದ್ರೆ ಇಟ್ಕೋಬೋದು, ಸಂತೋಷವಾಗಿ ಅವರು ಕೊಡ್ತಾರೆ. ಓಕೆ ಯಜಮಾನ್ರೆ, ಈಗ ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೂ ವ್ಯಾಪಾರ ಡಿಮ್ಯಾಂಡ ಕಡಿಮೆನಾ ಈ ವರ್ಷ?
ಅಣ್ಣ ಸದ್ಯಕ್ಕೆ ಇವಾಗ ಡಿಮ್ಯಾಂಡ್ ಏನು ಆಗಿಲ್ಲ, ಆಗ್ಬೋದೇನು ಹೇಳಕ್ಕಾಗಲ್ಲ.
ಡಿಮ್ಯಾಂಡ್ ಆಗಿಲ್ಲ, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಯಾರು ಬಂದರೆ ಕೊಡ್ತೀರಾ
ಹಾಂ, ಕೊಡಕ್ಕೆ ಅಣ್ಣ ಬಂದಿಲ್ಲ.
ಕೊಡೋಕ್ಕೆ? ಈಗ ಆ ಎತ್ತುಗಳು ಎಷ್ಟು ಕೊಟ್ರಿ?
ಅವು 1,30,000 ಕೊಡಿ.
ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳಿದ್ರೆ ಸರಿ ಇರೋದಿಲ್ಲ.
ಇಲ್ಲಣ್ಣ, ಯಾಕೆ ಹೇಳ್ಬೇಕಣ್ಣ?
ಆ ಎತ್ತು ವ್ಯಾಪಾರ ಆಗ್ಬೇಕಾದ್ರೆ ನಾನೇ ಇದ್ದೆ, 1,30,000ಕ್ಕೆಲ್ಲ ಎತ್ತು ಕೊಟ್ಟಿದ್ದು.
ಇಲ್ಲಣ್ಣ, ಓ ಇನ್ನಷ್ಟಕ್ಕೆ
ಹಾಂ, ರೈತರಿಗೆ ನಾವು ಯಾವತ್ತೂ ಸುಳ್ಳು ಹೇಳ್ಬಾರ್ದು.
ಇಲ್ಲಣ್ಣ,
ನಾನು 1 ಲಕ್ಷಕ್ಕೆ ಕೊಟ್ಟಿದ್ರೆ 1 ಲಕ್ಷ ಅಂತಲೇ ಹೇಳಬೇಕು.
ಇಲ್ಲಣ್ಣ, ನಾ ಸುಳ್ಳು ಯಾಕೆ ಸುಳ್ಳು ಹೇಳ್ಬೇಕಣ್ಣ?
ಹಾಂ, 1,30,000ಕ್ಕೆ ಯಾರು ಕೊಟ್ರಿ ಅವು?
ಅದು ಇದು ಬಳ್ಳಾರಿ ಅವ್ರಿಗೆ.
ಬಳ್ಳಾರಿಯವ್ರಿಗೆ. ನೋಡಿ ಸ್ನೇಹಿತರೆ, ಈ ಎತ್ತನ್ನ ಬಳ್ಳಾರಿಯವ್ರಿಗೆ 1,30,000 ಕೊಟ್ಟಿದ್ದೀನಿ ಅಂತ ಹೇಳ್ತಾವ್ರೆ ರೈತರು. ನೋಡ್ಕೊಳ್ಳಿ ಹೆಂಗೇನೆ. ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿದಾರಾ?
ಹಾಂ, ಮಾಡ್ಯಾರ ಅಣ್ಣ.
ಎಲ್ಲಿ ಮಾಡಿದ್ದಾರೆ? ಎಲ್ಲಿ ಒಂದು ಲೈಟೇ ಕಾಣಿಸ್ತಿಲ್ವಲ್ಲ?
ಇಲ್ಲಿ ಐತೆ ಪೋಲ್, ಆ ಕಡೆ ಐತೆ, ಈ ಕಡೆ ಪೋಲ್ ಇಲ್ಲ, ಇಲ್ಲಿ ಆ ಕಡೆ ಐತೆ.
ಹಾಂ ಹಾಂ, ಎಲ್ಲ ಒಂದೊಂದು ಕಡೆ ಅದೇ ಅಡ್ಡಾಡ್ಕೊಂಡು ಗುಡ್ಡೇಟು ಅಂತ ಎಲ್ಲ ಒಂದೊಂದು ಸುಮ್ಮನೆ ನಾಮಕಾವಸ್ಥೆಗೆ ಮಾಡಿದ್ದಾರೆ.
ಪೋಲ್ ಇರತ್ತೆ, ಪೋಲ್ ಇರತ್ತೆ ಆ ಕಡೆ. ಅದೇ ಅಲ್ಲಿಂದ ಅಲ್ಲೇ ಹಾಕಾರ, ಸೆಂಟ್ರಿಗಿಲ್ಲ.
ಹ್ಞೂ, ಸೆಂಟ್ರಿಗೆಲ್ಲ ಇಲ್ಲ.
ಇಲ್ಲ ಇಲ್ಲ,
ಒಟ್ಟಿನಲ್ಲಿ ಬೀದಿ ದೀಪ ಎಲ್ಲದೋ ಲೈಟ್ ಕಂಬ ಇಲ್ಲವೋ ಅಲ್ಲಲ್ಲ ಅವೇ, ಅವು ಇವ್ರು ಹಾಕಿರೋವಲ್ಲ.
ಹಾಂ, ಹಾಕ ಅಲ್ಲೇ ಇಲ್ಲ ಅಲ್ಲ,
ಅದು ಗೌರ್ಮೆಂಟಿಂದ ಮೊದಲೇ ನಗರಸಭೆಯಿಂದನೋ ಗ್ರಾಮ ಪಂಚಾಯತಿಯಿಂದನೋ ಹಾಕಿದ್ರಲ್ಲ, ಅದೇ ಲೈಟ್ಗಳಿದ್ದಾವೆ.
ಇರೋ ಕಂಬಳಕ್ಕೆ ಹಂಗೇನು ಅವ್ರು ಲೈಟ್ ಹಾಕವ್ರೆ, ಲೈಟ್ ಹೇಳ್ಕೊ.
ಬೇಕು ಅಂದರೆ ನೀವು ವೈರ್ಗಳು ತಗೊಂಡು ನೀವು ಎಳ್ಕೋಬೇಕು. ಇಂಥ ಸಂಕಟಕ್ಕೆ ಜಾತ್ರೆ ಯಾಕೆ ಮಾಡಿಸ್ಬೇಕು ಇವರು? ಇವ್ರಿಗೆಲ್ಲ ಜಿಲ್ಲಾಧಿಕಾರಿಗಳ ಇದರಿಂದ ಇವ್ರಿಗೆ ಇದ್ಕೊಟ್ಟು ದೇವಸ್ಥಾನದ ಇದ್ರವ್ರಿಗೆ ಎಲ್ಲ ಬಂದು ಮೀಡಿಯಾ ಮುಂದೆಗಡೆ ಮಾತಾಡ್ತಾರೆ. ಒಂದು ಲೈಟಿನ ವ್ಯವಸ್ಥೆ ಕರೆಕ್ಟಾಗಿಲ್ಲ.
ಹಾಂ, ಒಳಗಡೆಗಿಲ್ಲ ಅಣ್ಣ,
ನೆನ್ನೆ ರಾತ್ರಿ ಬಂದು ನೋಡಿದ್ದೀನಿ, ಎಷ್ಟೋ ಜಾಗಗಳಿಗೆ ಲೈಟಿನ ವ್ಯವಸ್ಥೆನೇ ಇಲ್ಲ. ಇಂಥ ಸಂಕಟಕ್ಕೆ, ಇಂಥ ಒಂದು ಕಾಟಾಚಾರಕ್ಕೆ ಜಾತ್ರೆ ಅಂತ ಹೆಸರಿಕೊಂಡು ಇವ್ರು ಯಾಕೆ ಜಾತ್ರೆಗಳು ಮಾಡಿಸ್ಬೇಕು?
ಒಳಕ್ಕಿಲ್ಲ.
ಹಾಂ, ಏನು ಅನಿಸುತ್ತೆ ಈ ಲೈಟಿಂಗ್ಸ್ ಎಲ್ಲ ನೋಡಿದಾಗ ನಿಮಗೆ?
ಅಧಿಕಾರಿಗಳು ಹಂಗೆ ಅಣ್ಣ ಇರಬೇಕು. ಲೈಟ್ ಇಲ್ದಿದ್ದು ಹೆಂಗಣ ಮಾಡ್ಕೊಳಕತ್ತಣ್ಣ.
ಹಂಗೆ.
ಅದೇ ದನ ಕಟ್ಕೊಂಡು ಇಷ್ಟಿಷ್ಟು ಬಂಡವಾಳ ಹಾಕಿ ನಾವು ಕಟ್ಕೊಂಡು ಇಲ್ದಿದ್ರೆ ಹೆಂಗೆ?
ಹಾಂ, ಓಕೆ, ಸರಿ ಯಜಮಾನ್. ಯಾವ ಊರವ್ರು ಯಜಮಾನ್ರು?
ಇಲ್ಲಿ ಹಳೆಹಳ್ಳಿ.
ಹಳೆ ಹಳ್ಳಿ, ಚಂದಾಪುರದ ಹತ್ರ ಒಂದು ಹಳೆ ಹಳ್ಳಿ ಅದೇ, ಇಲ್ಲೊಂದು ಹಳೆ ಹಳ್ಳಿ ಅದ.
ಏಕೈಕ ತಿನ್ಸ ಕೈಗಳೆಲ್ಲ ಕಚ್ಚಾಕ್ತವೆ.
ಹಾಂ, ಹಂಗೆ. ಏನಲ್ಲಿವು? ಅಲ್ಲೋ ಅಲ್ಲೋ ಯಾವ ಜಾತಿ ದನಗಳು ಇವು?
ನಾಲ್ಕು ನಾಲ್ಕಲ್ಲ. ಅಮರಾವತಿ ಇದು.
ಅಮರಾವತಿ. ನಿಮ್ಮ ಕಡೆ ಜೋರ ಇವು
ಸುಮಾರಾಗಿ ಒಬ್ಬೊಬ್ರು ಒಂದೊಂಥರ.
ಸುಮಾರಾಗೆ? ಹಾಂ, ಇವಕ್ಕೆಲ್ಲ ಬೀಜದೋರಿ ಸಿಗ್ತಾವಾ?
ಮಾಮೂಲಿ ಯಾವ ಊರು ಬಿಡ್ತಾರೆ ಬಿಡ್ತಾವ ಅವಕ್ಕೆಲ್ಲ. ಇದೇನು ಮಾಡೋದು,
ಓಕೆ, ಆ ಥರ.
ನಾವು ಮೈಸೂರು ಕಡೆ ತಂದಿರೋದು
ಹಾಂ, ಎಷ್ಟು ದಿನ ಆಯ್ತು ಬಂದು ನೀವು? ಹಾಂ, ಈಗಲೇ ಬಂದಿರೋದಾ?
ಇಲ್ಲಿಗೆ ಇನ್ನು ಈಗಲೇ.
ಓ, ಅದಕ್ಕೆ ತುರುಕ್ತಾ ಇದೆಯಾ?
ಯಾವ ಊರು ನಿಮ್ದು?
ಹ್ಞೂ, ಓಕೆ. ಅಂದರೆ ವ್ಯಾಪಾರಕ್ಕೆ ಬಂದರೆ ಕೊಡ್ತೀರಾ?
ಹಾಂ,
ಇವೇನಲ್ಲಾಗವೆ?
ಅವಿನ್ನೂ ಒಂದು ಹಾಕೈತೆ, ಒಂದು ಹಾಕಿಲ್ಲ.
ಒಂದು ಹಾಕೈತೆ, ಒಂದು ಹಾಕಿಲ್ಲ. ಹ್ಞೂ, ಓಕೆ.
ನೋಡ್ತಾ ಇರ್ಬೋದು, ಜಾತ್ರೆಯಲ್ಲಿ ಈ ಸತಿ ಬರೀ ಅಮರಾವತಿ ಹಳ್ಳಿಕಾರ್ ತುಂಬ ಕಾಣಿಸ್ತವೆ. ದೂರದಿಂದ ಪ್ರಯಾಣ ಮಾಡಿ ಬಂದು ಯಾವ ಥರ ವಿಶ್ರಾಂತಿ ತಗೊತಿದ್ದಾರೆ ನಮ್ಮ ಜಾತ್ರೆಯಲ್ಲಿ, ತುಂಬ ಖುಷಿಯಾಗುತ್ತೆ.